ನಮಸ್ಕಾರ. ನಾವು ಈ ದಿನ ನಡೆದ ನಮ್ಮ ಪ್ರಾಥಮಿಕ ಭೂ ಅಭಿವೃದ್ಧಿ ಬ್ಯಾಂಕ್ ಎಲೆಕ್ಷನ್ನಲ್ಲಿ ನಮ್ಮ ಆವಣಿ ಕ್ಷೇತ್ರದಿಂದ ಆವಣಿ, ಊರ್ಕುಂಟೆ, ಮಿಟ್ಟೂರು, ದೇವರಾಯಸಂದ್ರ ಈ ಮೂರು ಪಂಚಾಯತಿಗಳು ನನ್ನ ಕ್ಷೇತ್ರವಾಗಿರ್ತದೆ. ಆ ಕ್ಷೇತ್ರದಲ್ಲಿ ನನ್ನ ಅಭಿಮಾನಿ ಫಲಾನುಭವಿಗಳಾದ ರೈತರು ನಮ್ಮ ಸದಸ್ಯರಾಗಿರ್ತಾರೆ. ಅವರ ಎಲ್ಲರೂ ನನ್ನನ್ನು ಐದನೇ ಬಾರಿಗೆ ಈ ಸಲ ನಮ್ಮ ಎಲೆಕ್ಷನ್ನಲ್ಲಿ ಐದನೇ ಬಾರಿಗೆ ಗೆಲ್ಲಿಸಿದ್ದಾರೆ. ಗೆಲ್ಲಿಸಿದ್ದು ಜಯಶೀಲನಾಗಿರ್ತೇನೆ. ಇದಕ್ಕೆಲ್ಲ ಜಯಶೀಲನಾಗಿ ನಾನು ಐದನೇ ಬಾರಿವರೆಗೂ ಕೆಲಸ ಮಾಡಬೇಕಾದ್ರೆ ನಮ್ಮ ನಾಯಕರಾದ ಕೊತ್ತೂರು ಮಂಜಣ್ಣವರ ಆಶೀರ್ವಾದ ಹಾಗೂ ನಮ್ಮ ಅಣ್ಣನವರು ಈ ಹಿಂದೆ ಸುಮಾರು ನಾಲ್ಕೈದು ಬಾರಿ ಅಧ್ಯಕ್ಷರಾಗಿ PLD ಬ್ಯಾಂಕಲ್ಲಿ ಒಳ್ಳೆ ನಮ್ಮ ರೈತರೆಲ್ಲ ಒಳ್ಳೆ ಹೆಸರು ತಗೊಂಡಿದ್ರು ತಾಲೂಕಲ್ಲಿ. ಅದು ಹಂಗಾಗಿ ಅವರ ಒಂದು ಆಶೀರ್ವಾದ ಹಾಗೂ ನಮ್ಮ ಮಂಜಣ್ಣವರ ಒಂದು ಆಶೀರ್ವಾದದಿಂದ ನಾನು ಈಗ ಅವರೊಂದು ನಾಲ್ಕೈದು ಬಾರಿ ಆಗಿದ್ರು, ನಾನೀಗ ಐದನೇ ಬಾರಿ ಆಗ್ತಾ ಇದ್ದೀನಿ. ಈಗ ನಮ್ಮ ತಾಲೂಕಿನ ನಮ್ಮ ಕ್ಷೇತ್ರದ ಎಲ್ಲ ಮತದಾರರು ನನ್ನನ್ನ ಪುನರ್ ಆಯ್ಕೆ ಮಾಡ್ತಾನೆ ಹೇಳಿದ್ರು. ಆದ್ರೂ ನಮ್ಮ ಮಂಜಣ್ಣವರು ನೀವೇ ಇದು ಮಾಡುವ ಉದ್ದೇಶಕ್ಕೋಸ್ಕರ ಇದು ಮಾಡಿಸ್ತೀವಿ. ಆದ್ರೆ ಅವರು ಬೇರೆ ನೀನು ಬೇರೆ ಇದಕ್ಕೆ ಬೇಡಪ್ಪ ಅಂತ ಹೇಳಿದ್ರೆ ನಾನು ಯಾವಾಗ ಬೇರೆಯವ್ರಿಗೂ ಸಹ ಬಿಟ್ಕೊಡಕ್ ರೆಡಿ ಆಗಿದ್ದೆ. ಆದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಿದ್ರಿಂದ ಅವ್ರು ನನ್ನನ್ನೇ ಮತ್ತೆ ಪುನಃ ಪುನಃ ಅವರೇ ನನ್ನನ್ನೇ ಸೆಲೆಕ್ಷನ್ ಮಾಡಿ ನನ್ನನ್ನೇ ನಿಲ್ಲಿಸ್ತಾ ಇದ್ದಾರೆ. ಹಾಗಾಗಿ ನಾವು ಅವರ ಒಂದು ಅಭಿಮಾನದಿಂದ ಹಾಗೂ ನಮ್ಮ ಈಗಿನ ನಮ್ಮ ನಾಯಕರಾದ ಆದಿನಾರಾಯಣರವರು ನಮಗೆ ಪ್ರೋತ್ಸಾಹ ಮಾಡಿದ್ರು. ಹಾಗೂ ನಮ್ಮ ಅಧ್ಯಕ್ಷರು ಅದಕ್ಕೆ ಸಹಕರಿಸಿ ನಮ್ಮ ತಾಲೂಕಿನ ಅಧ್ಯಕ್ಷ ನೀಲಕಂಠೇಗೌಡರು, ರಾಮಲಿಂಗಾರೆಡ್ಡಿ ಅವರು, ಎಲ್ಲ ನಮ್ಮ ಎಲ್ಲ ಲೀಡರ್ಗಳನ್ನು ನಮಗೆ ಸಹಕರಿಸಿದ್ದಕ್ಕೋಸ್ಕರ ನಾನು ಈಗ ಯಾವಾಗಲೂ ಸುಮಾರು ಒಂದು ಸಖತ್ ಫೈಟ್ ಕೊಡ್ತಾನೆ ಇದ್ದಾರೆ ನಮ್ಗೆ. 2-3 ಓಟಲ್ಲಿ ಗೆಲ್ತಾ ಇದ್ದವನು ಈಗ ಅತಿ 9 ಓಟ್ಗಳಲ್ಲಿ ಗೆಲ್ಲೋಷ್ಟು ಇದು ಮಾಡಿದ್ರು. ಆದ್ರೂ ಫೈಟ್ ಕೊಟ್ಟವನಿಗೆ ನಮ್ಗೆ ನಮ್ಮ ವೋಟರ್ಸ್ ನನ್ನ ಬಿಡ್ಲಿಲ್ಲ, ಗೆಲ್ಸ್ಕಿದ್ದಾರೆ. ಅದಕ್ಕೆ ಅವ್ರು ಯಾವಾಗ ಅವ್ರು ನಾನು ಯಾವಾಗ ಅವ್ರು ಹೇಳಿದ್ರು ಅವ್ರ ಋಣಿಯಲ್ಲಿ ಇರ್ತೀನಿ ನಾನು. ಅವ್ರಿಗೆ ಯಾವುದಕ್ಕೆ ಒಂದು ಅವ್ರದ್ದು ಯಾವುದೇ ಕೆಲಸ ಕಾರ್ಯಗಳಿಗೆ ನಾನು ಇದು ಮಾಡಿದ್ರೆ ಅವ್ರಿಗೆ ಸಹಕರಿಸ್ತೀನಿ ಹೇಳ್ಬಿಟ್ಟು ನಿಮ್ಮ ಮುಖಾಂತರ ನಾನು ಅವ್ರಿಗೆಲ್ಲರಿಗೂ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅವ್ರಿಗೆ ಅವ್ರು ನನ್ನ ಗೆಲ್ಸಿದಕ್ಕೋಸ್ಕರ ಅವ್ರಿಗೆ ನಿಮ್ಮ ವಾಹಿನಿ ಮುಖಾಂತರ ನಾನು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೂ ನಮ್ಮ ನಾಯಕರಾದ ಮಂಜಣ್ಣವರು ಅವ್ರು ಯಾವ ತರ ಹೇಳಿದ್ರೆ ಆ ತರ ನಡ್ಕೊಂಡು ಅವರ ಅಧ್ಯಕ್ಷತೆ ಮಾಡುವಂದ್ರೂ ಅಧ್ಯಕ್ಷತೆ ಮಾಡೋಕ್ಕೂ ನಾನು ಎದಿರ್ತೀನಿ. ಇಲ್ಲ ಅಧ್ಯಕ್ಷನೇ ಬೇಡ, ನೀನು ಹೆಂಗೆ ಲೀಡರ್ ಆಗಿ ಮುಂದುವರ್ಸು, ಒಂದು ಡೈರೆಕ್ಟರ್ ಆಗಿ ಇರೋದ್ರೂ ಇದು ಮಾಡಕ್ ರೆಡಿ ಆಗಿರ್ತೀನಿ. ಹಂಗೆ ಯಾವ ತರ ಬೇಕಾದ್ರೂ ಅವ್ರು ಹೇಳ್ದಂಗೆ ಮಾಡ್ಕೊಂಡು ಇನ್ನ 5 ವರ್ಷ ನಮ್ಮ ಬ್ಯಾಂಕ್ ಒಳ್ಳೆ ಹೆಸರು ಬರೋಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅನ್ಸ್ಕೊಂಡಿದ್ದೀನಿ ಸರ್.
ಸರ್, 5 ಬಾರಿ ನಿಮ್ಗೆ ಅವಕಾಶ ಬರುವಂಗೆ ಮಾಡಿದಾರಲ್ಲ ಮತದಾರರು, ಮತದಾರರಿಗೆ ಏನಾದ್ರು ಹೇಳ್ಬೇಕಂದ್ರೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಮತದಾರರ ಧನ್ಯವಾದ. ಮತದಾರ
ಸರ್, ಮತದಾರರು ನಾನು ಯಾವಾಗ ಅವ್ರಿಗೆ ನನ್ನ ತಾಲೂಕು ನನಗೆ ಮತ ಹಾಕಿರೋರ್ಗು ಆಗದೆ ಇರೋರ್ಗು ಎಲ್ಲರಿಗೂ ನಾನು ಚಿರಋಣಿ ಆಗಿರ್ತೀನಿ. ನನ್ಗೆ ಯಾರಿಗೇ ಆಗ್ಲಿ ಅವ್ರಿಗೆ ಏನೇ ಪ್ರಾಬ್ಲಮ್ಸ್ ಇದ್ರೂ ನಾನು ಯಾವಾಗೆಲ್ಲ ಆಗ್ಲಿ ನಾನು ಬ್ಯಾಂಕ್ ಬಗ್ಗೆ ಬಂದ್ರೆ ಅರ್ಧ ರಾತ್ರಿಯಲ್ಲಿ ಬಂದ್ರು ಅವ್ರಿಗೆ ಮಾಡ್ಕೊಡಕ್ ನಾನು ಸಿದ್ಧವಾಗಿರ್ತೀನಿ. ನಾನು ಅವ್ರಿಗೆ ಧನ್ಯವಾದಗಳನ್ನ ಪದೇ ಪದೇ ಹೇಳ್ತೀನಿ ಸರ್.
ಧನ್ಯವಾದಗಳು. ನಿಮ್ ಪ್ರಕಾರ ನೀವು ಅಧ್ಯಕ್ಷರು ನೀವು ಆಗೋದು ಕಷ್ಟ ಇದೆಯಾ?
ಸರ್, ನಾನು ಅಧ್ಯಕ್ಷರಾಗಬೇಕು ಅಂತ ಯಾವಾಗೂ ಬಯಸಿರಲ್ಲ. ಅವರು ಮೊದಲು ನಾನು ಒಂದ್ಸಲ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಅವರು ಮತ್ತೆ ನೀನು ಇರುವಂತ ಹೇಳಿದ್ರೆ ನನಗಿಂತ ದೊಡ್ಡವರು ಇದ್ದಾರೆ, ನಮ್ಮ ಬ್ಯಾಂಕಲ್ಲಿ ಸೀನಿಯರ್ಸ್ ಇದ್ದಾರೆ, ಆ ಮಾರ್ಗದರ್ಶಿಗಳೆಲ್ಲ ಸೀನಿಯರ್ಸ್ ಡೈರೆಕ್ಟರ್ಗಳು ಇದ್ದಾರೆ. ಅವ್ರೇನಾದ್ರು ನಮ್ಮ ಮಂಜಣ್ಣವರು, ಅತಿ ಮುಖ್ಯವಾಗಿ ಮಂಜಣ್ಣವರು, ನಮ್ಮ ಅಧ್ಯಕ್ಷರು ಎಲ್ಲ ಸೇರಿ ಒಟ್ಟಿಗೆ ನಮ್ಮ ಸದಸ್ಯರೆಲ್ಲರೂ ಸೇರಿ ನಾವು ಮಂಜಣ್ಣ ಹತ್ರ ಹೋಗೋಣ ಅನ್ಕೊಂಡಿದ್ದೀವಿ. ಅವರು ಯಾರನ್ನ ಹೇಳಿದ್ರೆ ನಮ್ಮ ಬ್ಯಾಂಕ್ ಡೆವಲಪ್ ಆಗಬೇಕಾದ್ರೆ ಸುಮಾರು ನಮ್ಮ ಬ್ಯಾಂಕ್ಗೆ ಅವರು ಸಹಾಯ ಮಾಡಿದ್ದಾರೆ. ನಮ್ಮ ಬ್ಯಾಂಕ್ ಇಷ್ಟು ಮಟ್ಟಿಗೆ ಇದಾಗಬೇಕಾದ್ರೆ, ಕೆಟ್ಟೋಗಿರೋ ಬ್ಯಾಂಕ್ ಎದ್ದು ಹೇಳಬೇಕಾದ್ರೆ ನಮ್ಮ ತಾಲೂಕಲ್ಲೇ ಈಗ ನಮ್ಮ ಡಿಸ್ಟ್ರಿಕ್ಟ್ ಒಳ್ಳೆ ಬ್ಯಾಂಕ್ ಅನ್ಸ್ಕೊಂಡಿದೆ. ನಮ್ ಬ್ಯಾಂಕ್ ತರ ಯಾವುದೂ ಇಲ್ಲ. ನಮ್ಮ ಬ್ಯಾಂಕಲ್ಲಿ ಯಾವುದೇ ಅವ್ಯವಹಾರ ಮಾಡಲ್ಲ. ನಮ್ಮ ಬ್ಯಾಂಕಲ್ಲಿ ರೈತರಿಗೆ ನಮ್ಮ ಸದಸ್ಯರು ಯಾರೇ ಆಗ್ಲಿ ಯಾವುದೇ ಲೋನ್ ಬೇಕಾಗಿದ್ರು ಅಷ್ಟೇ, ಯಾವುದೇ ಅವ್ಯವಹಾರ ಇಲ್ದಿರ ಅವ್ರಿಗೆ ಮಾಡ್ಕೊಟ್ಕೊಂಡು ಸಹಕರಿಸ್ಕೊಂಡು ಬ್ಯಾಂಕ್ ಡೆವಲಪ್ ಮಾಡ್ಕೊಂಡ್ ಬಂದಿದ್ದೀವಿ. ಅದೇ ತರ ಡೆವಲಪ್ ಮಾಡ್ಕೊಂಡು ಹೋಗ್ಬೇಕಪ್ಪ, ನೀನೇನು ಅಧ್ಯಕ್ಷನಾಗೋದು ಬೇಡ, ನೀನ್ ಡೈರೆಕ್ಟರ್ ಆಗೇ ಇರು ಅಂದ್ರೂ ಅವ್ರು ಹೇಳ್ಬಿಟ್ರೆ ನಾವು ಅವ್ರ ಆಶೀರ್ವಾದದಲ್ಲಿ ಅವ್ರು ಏನ್ ಹೇಳಿದ್ರೆ ಅದು ಮಾಡ್ಕೊಂಡಿರಕ್ ರೆಡಿ ಆಗಿರ್ತೀರಿ. ಅವರೆಲ್ಲ ಸೇರ್ಸಿ ಮಾತಾಡ್ಬಿಟ್ಟು ಹೇಳ್ತೀವಿ.
ಸರ್, ಒಟ್ಟಾರೆಯಾಗಿ ಇವತ್ತು ಮತದಾರ ನೀಡುವಂತ ತೀರ್ಪು ಸಂತೃಪ್ತಿಯಾಗಿದೆಯಾ?
ಸರ್, ನಮ್ಗೆ ಅವ್ರ ಮತದಾರ ನೀಡಿರೋ ತೃಪ್ತಿಗೆ ಅವ್ರಿಗೆ ಎಷ್ಟು ಕನ್ಗ್ರಾಚುಲೇಷನ್ಸ್ ಹೇಳ್ಬೇಕಾದ್ರೂ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ಹೇಳ್ಬೇಕು ಅಂತ ಇದೆ, ಅಷ್ಟು ಸಂತೋಷ ಆಗಿದೆ. ನಾನು ಭಾರಿ ಸಂತೋಷವಾಗಿದ್ದೀನಿ ಸರ್. ಅವ್ರ ಋಣಿಯಲ್ಲಿದ್ದೀನಿ ನಾನು.
ಮತ್ತೆ ಧನ್ಯವಾದಗಳು.
ಅವ್ರಿಗೆ ಮತ್ತೆ ಮತ್ತೆ ಧನ್ಯವಾದಗಳು ಹೇಳ್ತೀನಿ ಸರ್.